ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ. ಬಹುಶಃ ಚಳಿ ಹಿಡಿದದ, ಬಜ್ಜಿ ಪಲ್ಯ, ಸಜ್ಜಿ ರೊಟ್ಟಿ ಇವತ್ತಿನ ಪ್ರಸಾದ ಅಂದ್ರೆ ಮುಂದಾದ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ, ಶಾಂಭವಿ ಮಾತಾ ಕಿ ಜಯ. ಮಂಗಲಂ ಜಯ ನಮಃ
ಪಾರ್ವತೇಶ್ವರ ಮಹಾದೇವ್.
ಯಾರು ಜಯಘೋಷ ಹಾಕ್ಲಿಲ್ಲ. ಹಿಂಗೆ ಒಂದು ಊರಿಗೆ ಹೋಗಿದ್ದೀವಿ, ಜಯಘೋಷ ಹೊಡೀರಿ ಅಂತಿದೀವಿ ಅವ್ರಿಗೆ. ಅವ್ರು ಯಾರು ಜಯಘೋಷ ಹೊಡ್ಲಿಲ್ಲ. ಈ ಪಾಪ ಹೆಂಗೆ ಹಿಂಗೆ ಮುಂದೆ ಕೂತಾರ ಮತ್ತು ನೀವೆಲ್ಲ ಆ ಕಡೆ. ಭಾಳಷ್ಟು ಮಂದಿ ಗಂಡ್ಮಕ್ಳು ಮುಂದೆ ಕೂತಿದ್ರು, ಹೆಣ್ಮಕ್ಳು ಹಿಂದೆ ಕೂತಿದ್ರು. ಅವಾಗ ಜಯಘೋಷ ಹೊಡ್ರಿ ಅಂದಿ ಇವ್ರಿಗೆ. ನೀವಿನ ಒಂದು ತಾಸು ಪ್ರವಚನ ಹೆಚ್ಚು ಹೇಳ್ರಿ, ನಾ ಜಯಘೋಷ ಹಾಕಲ್ಲ ಅಂದ್ರು. ಯಾಕಂದ್ರೆ ಹಿಂದೆ ನಮ್ಮ ಹೆಣ್ಮಕ್ಳು ಕೂತಾರ, ಸುಮ್ಮ ಕುಂತು ಕೇಳಿ ಬಂದು ಚೊಲ, ಅಲ್ಲಿ ಜೈಕಾರ ಅದಿದ್ ಹಾಕೊಂಡು ಕುಂತ ಮನೆಗೆ ಬಂದ್ಮ್ಯಾಗ ಮಾಡ್ತೀನಿ ಅಂತ ಹೇಳಿದ್ರಂತ ಅವ್ರು. ನಾನಂದೆ, ಅವಾಗ ತಿಳಿತು ಇಲ್ಲೆಲ್ಲ ಈ ಊರಲ್ಲಿ ಬಹುಶಃ ತಾಯಂದ್ರ ಮಾತು ಕೇಳಕ್ ಭಾಳ ಇದ್ದಂಗಿರಿ, ಯಾರ್ಯಾರು ಹೆಂಡ್ತಿದ್ದವ್ರ ಮಾತು ಕೇಳ್ತ್ರಿ, ಎಲ್ಲರೂ ಕೈ ಎತ್ರಿ ಅಂದೆ. ಪಾಪ ಮುಂದೆ ಗಂಡ್ಮಕ್ಳು ಕೂತಿದ್ರು, ಹಿಂದೆಲ್ಲ ಹೆಣ್ಮಕ್ಳು ಕೂತಿದ್ರು. ಆ ಮುಂದೆ ಕೂತ ಗಂಡ್ಮಕ್ಳು ಎಲ್ಲ ಕೈ ಎತ್ತಿ ಬಿಟ್ಟಿದ್ರು, ದಡ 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 ಕೈ ಎತ್ತಿ ಬಿಟ್ರು. ನಾನಂದೆ, ಎಲ್ಲರೂ ಕೈ ಎತ್ತಾರ, ಎಲ್ಲರೂ ಹೆಂಡ್ತಿದ್ದವ್ರ ಮಾತು ಕೇಳಂಗಾರಿ ಊರಾಗ ಅಂದೆ. ಒಬ್ಬ ಮಾತ್ರ ಕೈ ಕಟ್ಕೊಂಡು ಕೂತಿದ್ದ. ಪುಣ್ಯಾತ್ಮ, ನೀನಾರ ಹೆಂಡತಿ ಮಾತು ಕೇಳಲ್ಲಪ್ಪ, ಈ ಊರಾಗ ಗಂಡ್ಮಗ ಅಂದ್ರೆ ನೀವು ಒಬ್ಬತ್ನೆ ಅಂದೆ. ಆತಂದ, ಇಲ್ರಿಯಪ್ಪ, ಎಲ್ಲರಿಗಿಂತ ಮುಂಚೆ ನಾನೇ ಜಲ್ದಿ ಕೈ ಎತ್ತಿದ್ದೆ. ನನ್ನ ಹೆಂಡತಿ ಇವತ್ತ ಗುಡ್ಡಕ್ಕೆ ಹೋಗಿ ಕಟ್ಟಿಗೆ ತಂದಿಲ್ಲ ಅಂತ ಒಣಕೆ ತೊಗೊಂಡು ಹೊಡೆದ, ಕೈ ಎತ್ತಕ್ಕೆ ಬರೋದು ಇಟ್ಕೊಂಡು ಕೂತೀನಿ ನಾನು. ನೀವೆಲ್ಲ ಪಾಪ ಹಾಕಿರ್ತೀರ. ಎಲ್ಲರೂ ಜಯಘೋಷ ಹಾಕ್ರಿ. ಜಯಮಂಗಲಂ ಜಯ ನಮಃ
ಪಾರ್ವತೇಶ್ವರ ಮಹಾದೇವ್.
ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ. ತಂತಿಯಲ್ಲಿ ಸುನಾದವಿದೆ, ತಂತಿಯಲ್ಲಿ ಸುನಾದವಿದೆ, ಅದನ್ನು ವೀಣದಿಂದ ಬಿಗಿದಾಗ ಮಾತ್ರ. ವಾದ್ಯಗಳಲ್ಲಿ ಸುನಾದವಿದೆ, ವಾದ್ಯಗಳಲ್ಲಿ ಸುನಾದವಿದೆ, ಅದನ್ನು ಚರ್ಮಗಳಿಂದ ಬಿಗಿದಾಗ ಮಾತ್ರ. ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ, ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ, ಅದನ್ನು ದಾರದಿಂದ ಬಿಗಿದಾಗ ಮಾತ್ರ. ಸ್ವತಂತ್ರ ಧೀರ ಸಿದ್ದೇಶ್ವರ, ನನ್ನಲ್ಲೂ ಶಕ್ತಿ ಇದೆ, ನನ್ನನ್ನ ನಿನ್ನ ಶ್ರೀಚರಣಗಳಿಗೆ ಮಣಿದಾಗ ಮಾತ್ರ, ಮಣಿದಾಗ ಮಾತ್ರ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರ ಹೃದಯ ಮಂದಿರ ಧ್ಯಾನಿಸಿಕೊಂಡು, ಎನ್ನ ಆರಾಧ್ಯ ದೈವ ದೋರ್ನಳ್ಳಿಯ ಮಹಾಮಹಿಮ ಜಗತ್ಪೂಜ್ಯ ಲಿಂಗೈಕ್ಯ ವೀರಮಹಾಂತೇಶ್ವರರ ಸ್ಮರಿಸಿಕೊಂಡು, ಈ ನಾಡಿನ ಕ್ಷೇತ್ರದ ಒಡೆಯ ಬೇಡಿದವರಿಗೆ ಬೇಡಿದ ವರವನ್ನು ಕೊಟ್ಟು, ಅಜ್ಞಾನದ ಕತ್ತಲನ್ನು ಹಳಿದು ಜೀವನದ ಜ್ಯೋತಿಯನ್ನು ಬೆಳಗಿ, ಈ ಧ್ಯೇಯ ಅಂತಕ್ಕಂಥದ್ದು ನಿಶ್ವರ ಅಂತಕ್ಕಂಥ ಮಾತನ್ನು ತಿಳಿಸಿಕೊಟ್ಟು ತಮಗೆಲ್ಲರಿಗೆ ಹಣ ಆಸ್ತಿ ಎಲ್ಲವನ್ನು ಭೂತ ಅಂತಕ್ಕಂಥದ ಒಂದು ಭ್ರಮೆಯನ್ನು ಬಿಡಿಸಿ ಆಧ್ಯಾತ್ಮಿಕ ಲೋಕವನ್ನು ಕೊಂಡೊಯ್ದಿರ್ತಕ್ಕಂಥ ಮಹಾಂತ ಮಡಿವಾಳೇಶ್ವರ ಕರ್ತೃಗದ್ದಿಗೆಯ ಭಯಭಕ್ತಿ ಶರಣೆಂದು ಅವರು ಸ್ವರೂಪವಾದ ತಮ್ಮೆಲ್ಲರ ಬೇಡಿದವರಿಗೆ ಬೇಡಿದ ವರವನ್ನು ಇಟ್ಟು ಮಡಿವಾಳ ಮಹಾಂತರೇ ತಾನಾಗಿ ತತ್ವ ಸ್ವರೂಪವ ಹೃದಯದೊಳಗೆ ಮೀಟಿ ತಮ್ಮ ಎಲ್ಲರಿಗೆ ದರ್ಶನ ಆಶೀರ್ವಾದ ಕೊಡಲು ಬಂದಿರತಕ್ಕಂಥ ಮಠದ ಪೀಠಾಧಿಪತಿಗಳಾದ ರುದ್ರಮುನೀಶ್ವರ ಶಿವಾಚಾರ್ಯ ಪೂಜ್ಯ ಅಪ್ಪಾಜಿಯವರ ಪಾದಕ್ಕೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಜೇಟಿಗೆ ಪರಮ ಪೂಜ್ಯರ ಪಾದಕ್ಕೂ ಶರಣಂದು, ಯಕ್ಕಂಚಿ ಅಪ್ಪರ ಪಾದಕ್ಕೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಆತ್ಮೀಯ ಗೆಳೆಯರಾದ ಲೋಕಾಪುರ ಪೂಜ್ಯರ ಪಾದಕ್ಕೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಶಾಸ್ತ್ರೀಜಿಗಳೇ, ಗವಾಯಿಗಳೇ ಮತ್ತು ತಮ್ಮೆಲ್ಲರ ಅಂತ ಹಿಂದೆ ಕುಂತಿರ್ತಕ್ಕಂಥೆಲ್ಲ ಮುಖ್ಯ ಅತಿಥಿಗಳೇ, ತಮ್ಮೆಲ್ಲರ ಅಂತರಾತ್ಮ ಅಡಗಿರುವಂತ ಮಹಾಂತನ ಜ್ಯೋತಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಬಹುಶಃ ನಮ್ಮ ಹೆಸರು ನಿನ್ನೆ ಇತ್ತು. ನಿನ್ನೆ ನಾವು ಸೊಲ್ಲಾಪುರ ಹುಟ್ಟಿಗೆ ಮಠದಲ್ಲಿ ಕಾರ್ಯಕ್ರಮ ಹೋಗಿದ್ವಿ. ಅಪ್ಪವರು ಬರ್ಬೇಕಂತ ಆದೇಶ ಮಾಡಿದ್ರು. ತುಂಬಾ ದಾರಿ ಇರೋ ಕಾರಣಕ್ಕ ಬರೋದಾಗ್ಲಿಲ್ಲ, ಇವತ್ತು ಬಂದ್ವಿ. ನಾವು ಯಾಕೆ ಬಂದೀವಿ ಅಂತ ಕೇಳಿದ್ರೆ, ನೀವೆಲ್ಲರೂ ಯಾಕೆ ಬಂದಿದ್ದೀರಿ? ಪ್ರವಚನ ಕೇಳಕ್ ಬಂದಿದ್ರಿ. ನಾವು ಸಹ ಕಡಕೋಳದ ಮಠಕ್ಕೆ ಯಾಕೆ ಬಂದೀವಿ ಅಂತ ಕೇಳಿದ್ರೆ, ಒಂದಿಷ್ಟು ನುಡಿಗಳದಾವ. ಶ್ರೀಶೈಲಕ್ಕೆ ಹೋಗಿ ಮುಕ್ತಿ ಪಡಿಬೇಕು, ಕಾಶಿಗೆ ಹೋಗಿ ಒಂದು ಜೀವನದ ಒಂದು ತ್ಯಾಗ ಮಾಡ್ಬೇಕಂತ ಹೇಳ್ತಾರೆ. ನಮ್ಮ ಮನದ ಮೈಲಿಗೆ ಕಳಿಬೇಕಾದ್ರೆ ಎಲ್ಲಿ ಬರಬೇಕಂತ ಕೇಳಿದ್ರೆ ಕಡಕೋಳ ಶ್ರೀಮಠಕ್ಕೆ ಬರಬೇಕಂತಕ್ಕಂಥ ಮಾತನ್ನು ಹೇಳ್ತೀವಿ. ಮನದ ಮೈಲಿಗೆ ಕಳಿಬೇಕಾದ್ರೆ ಕಡಕೋಳ ಮಠಕ್ಕೆ ಬರಬೇಕು. ಮೈಲಿಗೆ ಅಂದ್ರೆ ಪಾಪ ಕರ್ಮಗಳು ಮಾಡಿದ್ದಲ್ಲ. ಅದು ಪಾಪ ಕರ್ಮ ಯಾವಾಗ ಆಗ್ತದಂತ ಕೇಳಿದ್ರ, ಆಶಾ, ಆಕಾಂಕ್ಷ, ಹೆಂಡತಿ, ಮಕ್ಕಳು, ಸಂಸಾರ, ಆಸ್ತಿ, ಅಂತಸ್ತು ಎಲ್ಲವೂ ನಂದು ಅಂದಾಗ ಮಾತ್ರ ಪಾಪ ಕರ್ಮಗಳು ಶುರು ಆಗ್ತಾವಲ್ಲಿ. ಅವಾಗ ಮಾತ್ರ ಪಾಪ ಕರ್ಮ ಶುರು ಆಗ್ತದ, ಅವಾಗ ಮೈಲಿಗೆ ಆಗ್ತದ ಅಂತ ಹೇಳ್ತಾರೆ. ಮೈಲಿಗೆ ಅಂದ್ರೆ ಏನು? ಹಣ, ಆಸ್ತಿ, ಹೆಂಡತಿ, ಮಕ್ಕಳು, ಬಂಧು ಬಳಗ, ಸಂಸಾರ ಜಂಜಾಟ ಇದೆಯಲ್ಲ, ಇದು ಮನದ ಮೈಲಿಗೆ. ಈ ಮನದ ಮೈಲಿಗೆ ಕಳಿಬೇಕಾದ್ರೆ ಎಲ್ಲಿ ಬರಬೇಕಂತ ಕೇಳಿದ್ರೆ, ಕಡಕೋಳದ ಮಹಾಂತ ಮಡಿವಾಳಪ್ಪನ ಗದ್ದಿಗೆಗೆ ಬಂದು ಸಾಷ್ಟಾಂಗ ಮಾಡಿದ್ರೆ ಸಾಕು, ನಿಮ್ಮ ಮನದ ಮೈಲಿಗೆ ಕಳೀತದ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾವೆಲ್ಲರೂ ನೋಡ್ತೀವಿ, ಶ್ರೀಶೈಲಕ್ಕೆ ಹೋಗ್ತೀವಿ, ತಿಂಗಳಗಟ್ಟಲೆ ಪಾದಯಾತ್ರ ಹೋಗ್ಬೇಕು, ತಪ್ಪೇನಿಲ್ಲ. ತಿಂಗಳಗಟ್ಟಲೆ ಪಾದಯಾತ್ರೆಗೆ ಹೋದಾಗ, ಶ್ರೀಶೈಲಕ್ಕೆ ಹೋದಾಗ ಯಾವ ದೇವರ ನಿಮಗೆ ಮಾತಾಡಿದನು? ಯಾವಾಗ ಬಂದೆಪ್ಪ? ಈಗ ಬಂದೇನು? ಪ್ರಸಾದ ಮಾಡು, ಕೂಡು, ಕಾಲು ನೋವಾಗ್ಯವನು, ಒಂದ್ ಸ್ವಲ್ಪ ರೆಸ್ಟ್ ಮಾಡು, ಒಂದ್ ಸ್ವಲ್ಪ ವಿಶ್ರಾಂತಿ ಮಾಡು ಅಂತಕ್ಕಂಥ ಮಾತು ಯಾವ ದೇವರನ್ನ ಹೇಳಿದವ ನಿಮ್ಗೆ? ಹೇಳಿಲ್ಲ. ಆದ್ರೆ ಕಡಕೋಳ ಶ್ರೀಮಠಕ್ಕೆ ಬಾ, ಇಲ್ಲಿ ಬಂದು ಅಪ್ಪರ ಪಾದಕ್ಕೆ ಶರಣನ್ನು, ಅಪ್ಪರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡು. ಯಾವಾಗ ಬಂದ್ಯಪ್ಪ? ಈಗ ಬಂದೇನು? ಪ್ರಸಾದ ಮಾಡು, ನಿನ್ನ ಕೈಕಾಲು ನೋವಾಗ್ಯವನು, ಸ್ವಲ್ಪ ಮಕ್ಕೊಂಡು ದರ್ಶನ ಮಾಡಂತಕ್ಕಂಥ ಮಾತು ಜೀವಂತ ಮಾತಾಡ್ತಕ್ಕಂಥ ದೇವರು ಅದು ಎಲ್ಲಾದಂತ ಕೇಳಿದ್ರೆ ಕಡಕೋಳ ಶ್ರೀಮಠದಲ್ಲಿ ಆದ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಕಡಕೋಳ ಶ್ರೀಮಠದಲ್ಲಿ ಮಹಾಂತಪ್ಪ ರುದ್ರಮುನೇಶ್ವರ ಅಪ್ಪವರ ಪಾದಕ್ಕೆ ಶರಣನ್ನು ಒಂದಿನ ಬಂದಾಗ ನಿಮ್ಮ ಪಾಪ ಕರ್ಮಗಳು ಎಲ್ಲವೂ ಕಳಿತಾವ ಅಂತಕ್ಕಂಥ ಮಾತು ತಮಗೆಲ್ಲರಿಗೂ ಹೇಳ್ತಾ, ಕಡಕೋಳ ಅಪ್ಪವರಿಗೆ ಅವಾಗಿನ ಮಾತು ಒಬ್ಬ ಶರಣ ಕೇಳಿದ್ನಂತೆ, ಒಬ್ಬ ಸಂತ ಕೇಳಿದ್ನಂತೆ. ಈ ಕಡಕೋಳ ಅಂತಕ್ಕಂಥದ್ದು ಯಾವಾಗ ಕೈಲಾಸ ಆಗ್ತದ ಅಂತ ಮಾತು ಒಬ್ಬ ಶಿಷ್ಯ ಕಡಕೋಳ ಮಡಿವಾಳ ಮಹಂತ ಶಿವ ಸ್ವಾಮಿಗಳು ಕೇಳಿದ್ನಂತ. ಅವಾಗ ಮಡಿವಾಳಪ್ಪ ಅನ್ನಂತೆ, ಈ ಕಡಕೋಳ ಅಂತಕ್ಕಂಥದ್ದು ಯಾವಾಗ ಕೈಲಾಸ ಆಗ್ತದಂತ ಕೇಳಿದ್ರೆ, ಮುಂದೆ ಒಂದಿನ ರುದ್ರಮುನಿ ಅಂತಕ್ಕಂಥ ಸ್ವಾಮಿ ಅಂತಕ್ಕಂಥ ಮರಿ ಬರ್ತದ, ಆ ಮರಿ ಬಂದು ಕಡಕೋಳ ಅಂತಕ್ಕಂಥದ್ದು ಕೈಲಾಸ ಮಾಡ್ತದಂತಕ್ಕಂಥ ಮಾತು ಅವಾಗಿನ ಮಾತು ಪರಮ ಪೂಜ್ಯರು ಹೇಳಿದ್ರಂತೆ. ಇವಾಗಿಂದ ಅವಾಗ ಕಡಕೋಳ ರುದ್ರಮುನಿ ಶಿವಾಚಾರ್ಯ ಪೂಜ್ಯ ಅಪ್ಪಾಜಿ ಬಂದು, ಅಪ್ಪ ಅವರು ಬಂದು ಇವತ್ತಿನ ಹೆಂಗ ಮಾಡಿದ್ದಾರೆ ಅಂತ ಕೇಳಿದ್ರೆ ಕೈಲಾಸ ಮಾಡಿದ್ದಾರೆ. ಕಡಕೋಳ ಅಂತಕ್ಕಂಥದ್ದು ಕೈಲಾಸ. ಮುಕ್ತಿ ಪಡಿಬೇಕಾದ್ರೆ ನಾವು ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕಂತೀವಿ, ಅದೆಲ್ಲವನ್ನೂ ಸುಳ್ಳು. ನೀವು ಕಡಕೋಳ ಮಠಕ್ಕೆ ಬಂದು ಅಪ್ಪರ ಗದ್ದಿಗೆ ನಮಸ್ಕಾರ ಮಾಡಿಬಿಡು, ನಿನ್ನ ಜೀವನವೇ ಮುಕ್ತಿ ಆಗ್ತದ ಅಂತಕ್ಕಂಥ ಮಾತು ಅವಾಗೆ ಬರೆದಿಟ್ಟಿದ್ದಾರೆ ಶರಣ. ಎಂಥ ಪದಗಳಿದಾವ ಸಂತರ ಮಹಾತ್ಮರ ಪದಗಳು ದೊಡ್ಡವು. ಅವೊಂದಿಷ್ಟು ನೀವು ತಿಳ್ಕೊ ಜೀವನದೊಳಗೆ, ಜೀವನದೊಳಗೆ ಒಂದಿಷ್ಟು ಅಳವಡಿಸ್ಕೋ, ಅವನ ಜೀವನವನ್ನು ಪಾವನ ಮಾಡ್ಕೋ. ಎಂಥ ತತ್ವ ಪದಗಳು! ಬಹುಶಃ ಆ ತತ್ವ ಪದಗಳು ಕೇಳಿದ್ರೆ ಮಡಿವಾಳೇಶ್ವರರು ಬರ್ದಿರ್ತಕ್ಕಂಥ ತತ್ವ ಪದಗಳು ಒಂದಿಷ್ಟು ನಮ್ಮ ಜೀವನ ಮನಸ್ಸಿಗೆ ಹಚ್ಕೋ. ಇದು ಯಾವುದು ನಂದಲ್ಲ, ಈ ಬದುಕು ನಂದಲ್ಲ, ಈ ಹೆಂಡತಿ ನಂದಲ್ಲ, ಈ ಸಂಸಾರ ನಂದಲ್ಲ, ಈ ಜೀವನ ನಂದಲ್ಲ, ಯಾವುದು ನಂದಲ್ಲ, ಯಾವುದು ಎಲ್ಲ ಎಷ್ಟು ಚಂದ ಬರ್ದಿದ್ದಾನೆ ಮಡಿವಾಳಪ್ಪ ಅಂತ ಕೇಳಿದ್ರೆ, ಎಲ್ಲವೂ ಸತ್ಯ, ಆದ್ರೂ ಯಾವುದು ಸತ್ಯ ಅಲ್ಲ. ಎಲ್ಲವೂ ಸುಳ್ಳು, ಆದ್ರೆ ಯಾವುದು ಸುಳ್ಳು ಅಲ್ಲ. ಎಲ್ಲವೂ ನಂದು, ಆದ್ರೂ ಯಾವುದಲ್ಲ. ನಿಂದು ಅನ್ನೋದು ಯಾವುದಂತ ಕೇಳಿದ್ರೆ ಮಹಾಂತ ಮಡಿವಾಳನ ಪಾದವೇ ನಿಂದು ಅಂತಕ್ಕಂಥ ಮಾತು ಅವನು ಬರೆದಿದ್ದಾನಲ್ಲ, ನಿಜವಾದ್ರೂ ಅದೇ ದೊಡ್ಡ ಆಸ್ತಿ ಅಂತಕ್ಕಂಥ ಮಾತು ತಮಗೆಲ್ಲರಿಗೂ ಹೇಳ್ತಾ, ಬಹುಶಃ ಅಪ್ಪಾಜಿ ಅವರು ಇತ್ತೀಚಿನೊಳಗ ಹೆಂಗಾಗಿದೆ ಜಗತ್ತಂತ ಕೇಳಿದ್ರೆ, ಯಾರು ಬೆಳಿತಿದ್ರಂದ್ರೆ ಕಾಲಿಡಿದು ಜಗ್ತಕ್ಕಂಥ ಜನ, ಎಳಿತಕ್ಕಂಥ ಜನ ಬಹಳ ಆಗಿದ್ದಾರೆ. ಆದ್ರೆ ಕೈ ಹಿಡಿದು ಮೇಲಕ್ಕೆತ್ತಕ್ಕಂಥ ಜನ ಕಮ್ಮಾಗಿದ್ದಾರೆ. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ, ಪೂಜ್ಯ ಅಪ್ಪಾಜಿ ಅವರು ನಮ್ಮ ದೂರ್ನಳ್ಳಿ ಮಹಂತೇಶ್ವರ ಗುರುಗಳ ಒಂದು ಆತ್ಮೀಯರ ಗೆಳೆಯರು. ನಾನಷ್ಟೇ ಬೆಳಿಬಾರ್ದು, ನನ್ನಲ್ಲಿ ಇರ್ತಕ್ಕಂಥ ಮರಿದೇವರು ಸಹ ಮರಿಗಳನ್ನು ಬೆಳಿಬೇಕು, ಬಹು ಎತ್ತರಕ್ಕೂ ನಾನು ನೋಡ್ಬೇಕಂತಕ್ಕ ಅಂತ ಆಸೆ ಅದು ಯಾರಲ್ಲಿ ಇದೆ ಅಂತ ಕೇಳಿದ್ರೆ ರುದ್ರಮುನಿ ಶಿವಾಚಾರ್ಯ ಅಪ್ಪಾಜಿ ಅವರ ಹತ್ರ ಇದೆ. ದೊಡ್ಡ ಗುಣ ಅದು. ಬಹುಶಃ ಇತ್ತೀಚಿನ ಕಾಲದಲ್ಲಿ ಯಾರಾದ್ರೂ ಮೇಲಕ್ಕೆ ಎತ್ತಿದ್ರೆ ಕಾಲಿಡಿದು ಜಗ್ತಕ್ಕಂಥ ಸ್ವಾಮಿಗಳು, ಕಾಲಿಡಿದು ಜಗ್ತಕ್ಕಂಥ ಜನರು ಬಹಳ ಆಗಿದ್ದಾರೆ. ಆದ್ರೆ ಎಲ್ಲವನ್ನು ಕೈಲಾಸಕ್ಕೆ ಎತ್ತರಕ್ಕೆ ಇರ್ತಕ್ಕಂಥ ಗುಣ ಯಾರ್ದಿದೆ ಅಂತ ಕೇಳಿದ್ರೆ ರುದ್ರಮುನಿ ಪೂಜೆ ಅಪ್ಪಾಜಿ ಅವ್ರದ್ದಿದೆ ಅಲ್ಲ. ನಿಜವಾಗ್ಲೂ ಅಂತ ಗುರುಗಳು ಪಡೆದಿರ್ತಕ್ಕಂಥ ನಾವು ನೀವೆಲ್ಲರೂ ಧನ್ಯರು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಬಹುಶಃ ನಮ್ಮ ದೂರ್ನಳ್ಳಿ ಪರಮ ಪೂಜ್ಯರು ಲಿಂಗಾಯತರಾದ ಮೇಲೆ ನನ್ನ ಗುರುವಿನ ಎಲ್ಲಿ ಕಾಣ್ತೀನಿ, ಆ ಹೃದಯವನ್ನು ಎಲ್ಲಿ ಕಾಣ್ತೀನಿ ಅಂತ ಕೇಳಿದ್ರೆ ನಾನು ರುದ್ರಮುನಿ ಶಿವಾಚಾರ್ಯ ಅಪ್ಪಾಜಿಯರ ಪಾದದಲ್ಲಿ ಕಾಣ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಈ ಮಾತು ಹೊಗಳಿಕೆ ಅಲ್ಲ, ಆ ಹೃದಯದಲ್ಲಿ ಅಂತ ಶಕ್ತಿ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಬಹುಶಃ ಅಂತ ಶಕ್ತಿ ಇದ್ದಾಗ ಮಾತ್ರ ಈ ಮಠ ಮಾನೆ ಜಗಕ್ಕೆ ಬೆಳತಕ್ಕಂಥ ಶಕ್ತಿ ಬರ್ಲಕ್ಕೆ ಸಾಧ್ಯ, ಇಲ್ಲಂದ್ರೆ ಆಗೋಂಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಪರಮ ಪೂಜ್ಯರು ನಮಗೆ ಕರೆಸಿ ಈ ಸ್ಥಾನವನ್ನು ಕೊಟ್ಟಿರಕ್ಕಾಗಿ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸ್ತಾ ತಮಗೆಲ್ಲರಿಗೆ ಆ ಮಡಿವಾಳ ಮಹಂತ ಮಡಿವಾಳೇಶ್ವರರು ಆರೋಗ್ಯ ಭಾಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎನ್ನ ಮಾತಿಗೆ ಮಂಗಲಂ. ಶರಣು ಶರಣಾರ್ಥಿ, ಶರಣು ಶರಣ.